ಹರೇ ಶ್ರೀನಿವಾಸ. ರಂಗಯ್ಯ ಮನೆಗೆ ಬಂದರೆ ಅಂತ ರಂಗದಿ ಗುಡಿ ಕಟ್ಟಿ ಕುಣಿಯುವೆನಾ. ರಂಗಯ್ಯ ಮನೆಗೆ ಬಂದರೆ ಅಂತ ರಂಗದಿ ಗುಡಿ ಕಟ್ಟಿ ಕುಣಿಯುವೆನಾ. ಅಂತರಂಗದಿ ಗುಡಿ ಕಟ್ಟಿ ಕುಣಿಯುವೆ. ರಂಗಯ್ಯ ಮನೆಗೆ ಬಂದರೆ ಅಂತ ರಂಗದಿ ಗುಡಿ ಕಟ್ಟಿ ಕುಣಿಯುವೆನಾ. ಅಂತರಂಗದಿ ಗುಡಿ ಕಟ್ಟಿ ಕುಣಿಯುವೆ. ಎಳೆ ತುಳಸಿವನ ಮಾಲೆಯು ರಂಗ ಗೆಳೆ ನೀಲದ ಮೈಯ ಢಾಳವು. ಎಳೆ ತುಳಸಿವನ ಮಾಲೆಯು ರಂಗ ಗೆಳೆ ನೀಲದ ಮೈಯ ಢಾಳವು. ಪೊಳೆವ ಪೊಂಗೊಳಲೊಪ್ಪೆ ಚೆಲುವಾನು ನಮ್ಮ, ಪೊಳೆವ ಪೊಂಗೊಳಲೊಪ್ಪೆ ಚೆಲುವಾನು ನಮ್ಮ ನಿಲಯಕ್ಕೆ ಬಂದ ಭಾಗ್ಯವು ನೋಡ, ನಿಲಯಕ್ಕೆ ಬಂದ ಭಾಗ್ಯವು ನೋಡ. ರಂಗಯ್ಯ ಮನೆಗೆ ಬಂದರೆ ಅಂತ ರಂಗದಿ ಗುಡಿ ಕಟ್ಟಿ ಕುಣಿಯುವೆನಾ. ಅಂತರಂಗದಿ ಗುಡಿ ಕಟ್ಟಿ ಕುಣಿಯುವೆ. ಬಾಡಿದ ಮಾವು ಪಲ್ಲವಿಸುತ ಹರಿ ನೋಡಲು ಜಗವು ಭುಲ್ಲವಿಸಿತು. ಬಾಡಿದ ಮಾವು ಪಲ್ಲವಿಸುತ ಹರಿ ನೋಡಲು ಜಗವು ಭುಲ್ಲವಿಸಿತು. ಕೂಡಿದ ಮನದ ತಾಪಗಳೆಲ್ಲ, ಕೂಡಿದ ಮನದ ತಾಪಗಳೆಲ್ಲ ಎತ್ತ ಲೋಡಿತೋ ಹರಿ ಬಂದ ಭರದಿಂದ ನೋಡ. ರಂಗಯ್ಯ ಮನೆಗೆ ಬಂದರೆ ಅಂತ ರಂಗದಿ ಗುಡಿ ಕಟ್ಟಿ ಕುಣಿಯುವೆನಾ. ಅಂತರಂಗದಿ ಗುಡಿ ಕಟ್ಟಿ ಕುಣಿಯುವೆ. ಬಿಸಿಲು ಬೆಳದಿಂಗಳಾಯಿತು ತಾ ಮಸಹೋಗಿ ಜ್ಞಾನೋದಯವಾಯಿತು. ಬಿಸಿಲು ಬೆಳದಿಂಗಳಾಯಿತು ತಾ ಮಸಹೋಗಿ ಜ್ಞಾನೋದಯವಾಯಿತು. ಕುಸುಮಾನಾಭನು ತಾ ಬಂದರೆ ಅಲ್ಲಿ, ಕುಸುಮಾನಾಭನು ತಾ ಬಂದರೆ ಅಲ್ಲಿ ವಿಷ ಹೋಗಿ ಅಮೃತವಾಯಿತು ನೋಡ, ವಿಷ ಹೋಗಿ ಅಮೃತವಾಯಿತು ನೋಡ. ರಂಗಯ್ಯ ಮನೆಗೆ ಬಂದರೆ ಅಂತ ರಂಗದಿ ಗುಡಿ ಕಟ್ಟಿ ಕುಣಿಯುವೆನಾ. ಅಂತರಂಗದಿ ಗುಡಿ ಕಟ್ಟಿ ಕುಣಿಯುವೆ.
ಹಾವು ನ್ಯಾವಳವಾಯಿತು ಅಲ್ಲಿ ದಾವಾನಳ ತಂಪಾಯಿತು. ಹಾವು ನ್ಯಾವಳವಾಯಿತು ಅಲ್ಲಿ ದಾವಾನಳ ತಂಪಾಯಿತು. ಬೇವು ಸಕ್ಕರೆ ಆಯಿತು ನಮ್ಮ, ಬೇವು ಸಕ್ಕರೆ ಆಯಿತು ನಮ್ಮ ದೇವಕಿ ಸುತತ ಬಂದರೆ ನೋಡ, ದೇವಕಿ ಸುತತ ಬಂದರೆ ನೋಡ. ರಂಗಯ್ಯ ಮನೆಗೆ ಬಂದರೆ ಅಂತ ರಂಗದಿ ಗುಡಿ ಕಟ್ಟಿ ಕುಣಿಯುವೆನಾ, ಅಂತರಂಗದಿ ಗುಡಿ ಕಟ್ಟಿ ಕುಣಿಯುವೆ. ಜಾಣೇರರಸ ನೋಡು ರಂಗನು ಆವ ತಾನಾಗಿ ಬೆನ್ನ ಬಿಡ ನಮ್ಮನ್ನು. ಜಾಣೇರರಸ ನೋಡು ರಂಗನು ಆವ ತಾನಾಗಿ ಬೆನ್ನ ಬಿಡ ನಮ್ಮನ್ನು. ಏನಾದರೂ ಅಗಲದಲೆ ನಮ್ಮ, ಏನಾದರೂ ಅಗಲದಲೆ ನಮ್ಮ ಮಾನಾಭಿಮಾನ ದೊಡೆಯ ಶ್ರೀಕೃಷ್ಣ, ಮಾನಾಭಿಮಾನ ದೊಡೆಯ ಶ್ರೀಕೃಷ್ಣ. ರಂಗಯ್ಯ ಮನೆಗೆ ಬಂದರೆ ಅಂತ ರಂಗದಿ ರಂಗ್ ಕುಣಿಗಟ್ಟಿ ಕುಣಿಯುವೆನಾ, ಅಂತರಂಗದಿ ಗುಡಿ ಕಟ್ಟಿ ಕುಣಿಯುವೆ. ರಂಗಯ್ಯ ಮನೆಗೆ ಬಂದರೆ ಅಂತ ರಂಗದಿ ಗುಡಿ ಕಟ್ಟಿ ಕುಣಿಯುವೆನಾ, ಅಂತರಂಗದಿ ಗುಡಿ ಕಟ್ಟಿ ಕುಣಿಯುವೆ, ಅಂತರಂಗದಿ ಗುಡಿ ಕಟ್ಟಿ ಕುಣಿಯುವೆ, ಅಂತರಂಗದಿ ಗುಡಿ ಕಟ್ಟಿ ಕುಣಿಯುವೆ. ಹರೇ ಶ್ರೀನಿವಾಸ.